ಉಡುಪಿ ಜಿಲ್ಲಾ ಜನತಾದಳ ಪಕ್ಷದ ವತಿಯಿಂದ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರ ಅರವತ್ನಾಲ್ಕನೇ ಹುಟ್ಟುಹಬ್ಬವನ್ನು ಉಡುಪಿ ಆಶಾನಿಲಯ ವಿಶೇಷ ಮಕ್ಕಳ ಶಾಲೆಯಲ್ಲಿ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಕೇಕ್ ಕತ್ತರಿಸಿ ವಿಶೇಷ ಮಕ್ಕಳಿಗೆ ತಿನ್ನಿಸಿ ಮಾತನಾಡಿದ ಜಿಲ್ಲಾಧ್ಯಕ್ಷರಾದ ಯೋಗೀಶ್ ವಿ ಶೆಟ್ಟಿ ಅವರು, ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಈ ರಾಜ್ಯ ಕಂಡಂತಹ ಅಪರೂಪದ ರಾಜಕಾರಣಿ, ಗ್ರಾಮ ವಾಸ್ತವ್ಯ, ಜನತಾ ದರ್ಶನ, ರೈತರ ಸಾಲ ಮನ್ನಾ, ವಿಧವಾ ವೇತನ ಹೆಚ್ಚಳ, ಅಂಗವಿಕಲರ ವೇತನ ಹೆಚ್ಚಳ, ಹೀಗೆ ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಯನ್ನು ಮಾಡಿದಂತಹ ಹಾಗೂ ಚಿಂತನೆಯುಳ್ಳಂತಹ ವ್ಯಕ್ತಿ, ರೈತರ ಕಣ್ಮಣಿ, ಬಡವರ ಬಂಧು. ಅವರಿಗೆ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಇನ್ನಷ್ಟು ರಾಜ್ಯದ ಜನತೆಯ ಸೇವೆ ಮಾಡುವಂತಹ ಶಕ್ತಿಯನ್ನು ಕರುಣಿಸಲಿ ಎಂದು ಹಾರೈಸಿದರು. ರಾಜ್ಯದೆಲ್ಲ ಶಾಲಾ ಮಕ್ಕಳಿಗೆ ಕ್ಷೀರಭಾಗ್ಯ ಇದ್ದು ವಿಶೇಷ ಮಕ್ಕಳಿಗೆ ಕ್ಷೀರಭಾಗ್ಯ ಇಲ್ಲದಿದ್ದಾಗ ಸಂಬಂಧಪಟ್ಟವರ ಮನವಿಯ ಮೇರೆಗೆ ಆ ಕ್ಷಣದಲ್ಲಿ ಇಡೀ ರಾಜ್ಯದ ವಿಶೇಷ ಮಕ್ಕಳ ಶಾಲೆಗೆ ಕ್ಷೀರಭಾಗ್ಯವನ್ನು ನೀಡಿದವರು ಕುಮಾರಸ್ವಾಮಿ ಅವರು ಎಂದು ಸ್ಮರಿಸಿದರು. ಈಗಲೂ ಈ ಯೋಜನೆ ವಿಶೇಷ ಮಕ್ಕಳಿಗೆ ಚಾಲ್ತಿಯಲ್ಲಿದೆ. ಮಕ್ಕಳಿಗೆ, ಶಾಲಾ ಸಿಬ್ಬಂದಿಗಳಿಗೆ ಹಾಗೂ ಇನ್ನಿತರರಿಗೆ ಫೋಟೋಪಚಾರ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ನಾಯಕರುಗಳಾದ ವಾಸುದೇವರಾವ್, ಶಾಲಿನಿ ಶೆಟ್ಟಿ ಕೆಂಚನೂರು, ಜಯರಾಮಾಚಾರ್ಯ, ಜಯಕುಮಾರ್ ಪರ್ಕಳ, ಇಕ್ಬಾಲ್ ಅತ್ರಾಡಿ, ಶ್ರೀಕಾಂತ್ ಹೆಬ್ರಿ, ಸಂಜಯ್ ಕುಮಾರ್, ರಾಮರಾವ್, ವಿಶಾಲಾಕ್ಷಿ ಶೆಟ್ಟಿ, ರಂಗಯನ್ ಕೋಟ್ಯಾನ್, ರಂಜಿತ್, ಚಂದನ್, ಗಣೇಶ್, ಸೃಜನ್ ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಕುಮಾರಸ್ವಾಮಿ ಅವರ ಬಗ್ಗೆ ಎಲ್ರಿಗೂ ಗೊತ್ತಿದ್ದದ್ದೇ. ಬಹುಶಃ ಎರಡು ಬಾರಿ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಅವರು ಕೊಟ್ಟಂಥ ಕೊಡುಗೆಗಳು, ಅವರು ಮಾಡಿದಂಥ ಕೆಲಸಗಳು ಇವತ್ತಿಗೂ ಜನರ ಮುಂದೆ ಇದೆ. ಅವರು ಮೊದಲ ಬಾರಿ ಮುಖ್ಯಮಂತ್ರಿಯಾದಾಗ ಒಂದು ಬಹುಶಃ ಯಾರೂ ಮಾಡ ಮಾಡಲಿಕ್ಕಿಲ್ಲ ಗ್ರಾಮ ವಾಸ್ತವ್ಯ, ಸರ್ಕಾರವನ್ನೇ ಜನರ ಬಳಿಗೆ ಕೊಂಡೋದಂಥ ಒಬ್ಬ ಮಹಾನ್ ವ್ಯಕ್ತಿ ಅಂತ ಚಿಂತನೆ, ಆ ಗಾಂಧೀಜಿಯವರ ಏನು ಚಿಂತನೆ ಇತ್ತು, ಆ ಚಿಂತನೆಯ ಮುಖಾಂತರ ಗ್ರಾಮ ವಾಸ್ತವ್ಯ ಮಾಡಿ ಬಡವರ ಮನೆಯಲ್ಲಿ ಮಲಗಿ, ಕೃಷಿಕರ ಮನೆಯಲ್ಲಿ ಮಲಗಿ ಮಲಗಿ ಅದು ಒಂದು ರೀತಿಯಲ್ಲಿ ಸಮಾಜಕ್ಕೆ ಒಂದು ಒಂದು ಸಂದೇಶವನ್ನು ಕೊಟ್ಟವರು. ಹಾಗೂ ನಮ್ಮ ಅಂಗವಿಕಲರಿಗೆ ವಿಶೇಷ ಸವಲತ್ತುಗಳು, ವಿಕಲಚೇತನರಿಗೆ ವಿಶೇಷ ಸವಲತ್ತುಗಳು, ಆ ವೃದ್ಧಾಪ್ಯ ಕಾಲದಲ್ಲಿ ಅವರು ಒಳ್ಳೆ ರೀತಿಯಲ್ಲಿ ಬದುಕಬೇಕಂತ ರೀತಿಯಲ್ಲಿ ಆ ವೃದ್ಧಾಪ್ಯ ವೇತನವನ್ನು ಹೆಚ್ಚಿಸುವಂತಹ ಕೆಲಸಗಳು, ವಿಧವಾ ವೇತನವನ್ನು ಹೆಚ್ಚಿಸುವಂತಹ ರೀತಿಗಳು, ರೈತರ ಸಾಲ ಮನ್ನಾ ಮಾಡುವಂತಹ ಅತಿ ದೊಡ್ಡ ಕಾರ್ಯಕ್ರಮ, ಶಾಲಾ ಮಕ್ಕಳಿಗೆ ಬೈಸಿಕಲ್ ಸೈಕಲ್ ಕೊಡಿಸುವಂತಹ ಕಾರ್ಯಕ್ರಮ, ಅನೇಕ ಕಾರ್ಯಕ್ರಮಗಳು ಹೇಳಲಿಕ್ಕೆ ಹೋದರೆ ಅದು ಮುಗಿಲಿಕ್ಕಿಲ್ಲ. ಅಂತ ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟಂತ ಒಬ್ಬ ಕರುಣಾಮಯಿ ಮುಖ್ಯಮಂತ್ರಿ ಈ ರಾಜ್ಯದಲ್ಲಿ ಇಷ್ಟರವರೆಗೆ ಬಂದು ಹೋಗಿದ್ದಿದ್ರೆ ಅದು ಮೊದಲ ಸ್ಥಾನದಲ್ಲಿ ಕುಮಾರಸ್ವಾಮಿ ಅಂತ ಹೇಳಿ ನಾವು ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಯಾಕೆಂದ್ರೆ ನಮ್ಗೆ ಅವರ ಮೇಲೆ ಅಷ್ಟೊಂದು ಪ್ರೀತಿ ಇದೆ. ಅವರಿಗೂ ಕೂಡ ನಮ್ಮ ಬಗ್ಗೆ, ನಮ್ಮ ಎಲ್ಲ ಉಡುಪಿ ಜಿಲ್ಲೆಯ ಬಗ್ಗೆ, ಉಡುಪಿ ಜಿಲ್ಲೆಯ ಎಲ್ಲ ಸಮಸ್ಯೆಗಳ ಬಗ್ಗೆ ಅವರಿಗೆ ತುಂಬಾ ಆ, ಒಂದು ಚಿಂತನೆ ಇದೆ. ಈ ರೀತಿಯಲ್ಲಿ ಅವರು ಈ ಬಾರಿ ಅರವತ್ತ ನಾಲ್ಕನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಅರವತ್ತ ನಾಲ್ಕನೇ ವರ್ಷಕ್ಕೆ ಕಾಲಿಟ್ಟ ಕೂಡ ಜನರ ಸಮಸ್ಯೆಗಳಿಗೆ ಸದಾ ಸ್ಪಂದಿಸುವಂತಹ ವ್ಯಕ್ತಿ. ಈಗಲೂ ಕೂಡ ಅಧಿಕಾರ ಇದ್ದವರ ಮನೆಯಲ್ಲಿ ಬಡವರು ಬಲ್ಲಿದರು ಹೋಗುವುದು ಕಡಿಮೆ. ಇವರ ಮನೆಯಲ್ಲಿ ಈಗಲೂ ಕೂಡ ಯಾರು ಅಧಿಕಾರದ ಇದ್ದವರಿಗಿಂತ ಹೆಚ್ಚಾಗಿ ಕಷ್ಟ ಕಾರ್ಪಣ್ಯ ಒಂದು ಹೊಂದಿದವರು ಎಲ್ಲರೂ ಈಗಲೂ ಬರ್ತಾ ಇದ್ದಾರೆ. ಅವರಿಗೆ ಅವರು ಸಹಾಯವನ್ನು ಮಾಡುತ್ತಾ, ಸಂತೈಸುತ್ತಾ, ಧೈರ್ಯವನ್ನು ಹೇಳುತ್ತಾ ಅವರು ಮುನ್ನಡೆಯುತ್ತಿದ್ದಾರೆ. ಅಂತವರ ಅವರಿಗೇನು ಅವರೇನು ಹೇಳುವುದಿಲ್ಲ, ಆದ್ರೆ ಅಂತವರ ಒಂದು ನೆನಪನ್ನು ನಾವು ಮಾಡಬೇಕಾಗ್ತದೆ.
Happy birthday.
ನೋಡಿ, ಇದು ಕೊಡಿ, ಇದನ್ನು ಕಟ್ ಮಾಡಿ ಕೊಡಿ ಅಮ್ಮ, ಕಟ್ ಮಾಡಿ, ಪೇಪರ್ ಇದೆ. ರೈತರ ಕಣ್ಮಣಿ, ಬಡವರ ಬಂಧು, ಮಾಜಿ ಮುಖ್ಯಮಂತ್ರಿ ನಮ್ಮ ನಾಯಕರಾದ ಎಚ್ ಡಿ ಕುಮಾರಸ್ವಾಮಿಯವರ ಹುಟ್ಟುಹಬ್ಬವನ್ನು ಇವತ್ತು ನಾವು ಉಡುಪಿ ಜಿಲ್ಲೆಯಲ್ಲಿ ಉಡುಪಿ ಜಿಲ್ಲಾ ಜನತಾದಳದ ವತಿಯಿಂದ ಉಡುಪಿ ಜಿಲ್ಲೆಯ ಆಶಾ
ನಿಲ.
ನಿಲಯ ವಿಶೇಷ ಮಕ್ಕಳ ಶಾಲೆಯಲ್ಲಿ ಆ ಮಕ್ಕಳೊಂದಿಗೆ ಕೇಕ್ ಕತ್ತರಿಸಿ ಮಕ್ಕಳಿಗೆ ಊಟೋಪಚಾರ ನೀಡುವ ಮುಖಾಂತರ ಇವತ್ತು ಅರವತ್ತ್ನಾಲ್ಕನೇ ಹುಟ್ಟುಹಬ್ಬವನ್ನು ನಾವು ಆಚರಿಸಿದ್ದೇವೆ. ಅವರಿಗೂ ಕೂಡ ವಿಶೇಷ ಮಕ್ಕಳಂದರೆ ಅತೀವ ಪ್ರೀತಿ. ಕಳೆದ ಸರ್ಕಾರದಲ್ಲಿ ಈ ವಿಶೇಷ ಮಕ್ಕಳ ಶಾಲೆಗಳ ಎಲ್ಲ ಯೂನಿಯನ್ನವರು ಹೋಗಿ ಅವರ ಹತ್ರ ಒಂದು ಬೇಡಿಕೆಯನ್ನಿಟ್ಟಾಗ ಎಲ್ಲ ಶಾಲೆಯ ಮಕ್ಕಳಿಗೆ ಕ್ಷೀರಭಾಗ್ಯ ಇದೆ, ವಿಶೇಷ ಮಕ್ಕಳಿಗೆ ಕ್ಷೀರಭಾಗ್ಯ ಇಲ್ಲ ಎಂಬ ಒಂದು ವಿಷಯವನ್ನು ಅವರಿಗೆ ತಿಳಿಸಿದಾಗ ಆವಾಗಲೇ ಆವಾಗಲೇ ಹೆಚ್ಚು ಸಮಯ ತೆಗೆದುಕೊಳ್ಳದೆ ಸ್ಪಾಟಲ್ಲೇ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಆ ವಿಶೇಷ ಮಕ್ಕಳಿಗೆ ಕ್ಷೀರಭಾಗ್ಯವನ್ನು ಅವರು ಕೊಟ್ಟಿದ್ದರು. ಈಗಲೂ ಕೂಡ ಆ ಮಕ್ಕಳು ಆ ಕ್ಷೀರ ಭಾಗ್ಯವನ್ನು ಪಡಿತಾ ಇದ್ದಾರೆ, ಆ ಮಕ್ಕಳು ಹಾಲನ್ನು ಕುಡಿತಾ ಇದ್ದಾರೆ. ಇಂಥ ಅನೇಕ ಮಾನವೀಯತೆಯ ಕೆಲಸಗಳನ್ನು ನಮ್ಮ ನಾಯಕರಾದ ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವರು ಮಾಡಿದರೆ ಮಾಡಿದ್ದಾರೆ. ಹೇಳಲಿಕ್ಕೆ ಹೋದರೆ ತುಂಬ ಇದೆ, ನಾನು ಈಗಾಗಲೇ ಕೆಲವು ಹೇಳಿದ್ದೇನೆ. ಅವರಿಗೆ ದೇವರು ಒಳ್ಳೆ ಆಯುಷ್ಯನ್ನು ಕೊಟ್ಟು ಇನ್ನಷ್ಟು ಕಾಲ ಈ ನಾಡಿನ ಸೇವೆಯನ್ನು ಮಾಡುವಂಥ ಒಂದು ಶಕ್ತಿಯನ್ನು ದೇವರವರಿಗೆ ಕೊಡಲಿ ಅಂತೇಳಿ ನಾವೆಲ್ಲರೂ ಕೂಡ ಒಂದು ಶುಭ ಕೋರಿದ್ದೇವೆ.
Yes yes.